ನಮಸ್ತೆ ಕರ್ನಾಟಕ ಜನತೆಗೆ, welcome to my YouTube channel. Kalmesh ಅಂತ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ಏನಿಲ್ಲ, ಮುಂಬೈ ಘಾಟಲ್ಲಿದ್ದೇನೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಟೈಮಿಂಗ್ ಮಾಲ್ ಇದೆ. ಏನು ಮಾಡೋದು ನೋಡಿ, ಘಾಟ್ ಇಳಿತಿದ್ದೀನಿ. ಘಾಟಲ್ಲಿ ಪೂರ ಡೌನಲ್ಲಿ ಈ ಥರ ಗಾಡಿಗಳು ನಿಂತ್ಕೊಂಡಿದ್ದಾವೆ ನೋಡಿ. ಇದು ಘಾಟ್ ಇರ್ತದೆ ಗಾಡಿಗಳು ಆ ಕಡೆ ಸೈಡು ನೋಡಿ. ಹಿಂದ್ಗಡೆ ಕೂಡ ಟ್ರಾಫಿಕ್, ಪೂರ ಮುಂದ್ಗಡೆ ಟ್ರಾಫಿಕ್. ಸ್ವಲ್ಪ ಹೆಚ್ಚು ಕಮ್ಮಿ ಸ್ವಲ್ಪ ಬ್ರೇಕ್ ಇದು ಆದರೆ ಎಷ್ಟೊತ್ತು ಬ್ರೇಕ್ ಹಿಡ್ಕೊಂಡು ನಿಂತಿದ್ದೀನಿ, ಕಾಲು ತಡಿಯತ್ತಿಲ್ಲ. ಸಿಕ್ಕಾಪಟ್ಟೆ ಕಾಲು ನೋವು ಆತಾವ, ಕಾಲು ನಡಗತೈತಿ ಈಗ. ಸಿಕ್ಕಾಪಟ್ಟೆ ಕಾಲು ಇದಾಗತೈತಿ ಹಿಡ್ಕೊ ಬ್ರೇಕ್ ಹಿಡ್ಕೊಂಡು ಹಿಡ್ಕೊಂಡು. ಏನು ಮಾಡೋದು ಹೇಳಿ, ಡ್ರೈವರ್ ಪರಿಸ್ಥಿತಿ ಹಿಂಗೈತೆ. ಬೆಳಗ್ಗೆ ಇವಾಗ ಎಷ್ಟು ಐತಿ? 6 ಗಂಟೆ 19 ನಿಮಿಷ ಆಗೈತೆ. ಹಿಂಗೆ ನಿಂತ್ಕೊಂಡು ಬಿಟ್ಟಿದ್ದವು. ಮುಂದೆ ಇಲ್ಲಿ ಏನು ಗಾಡಿ ಟಚ್ ಆಗಿದೋ ಅಥವಾ ಏನಾಗಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಗಾಡಿ ಟಚ್ ಆಗಿರ್ಬೋದು, ಇಲ್ಲ ಅಥವಾ ಗಾಡಿ ಯಾವ್ದಾದ್ರು ಕೆಟ್ಟ ನಿಂತಿರ್ಬೋದು. ಅರಟ್ ಮತ್ತೇನೇ ಇರಲ್ಲ. ಡ್ರೈವರ್ಗಳ ಪರಿಸ್ಥಿತಿ ಈಗ ಅಣ್ಣ, ಯಾವ ಟೈಮಲ್ಲಿ ಹೇಗೆ ಜೀವ ಹೋಗುತ್ತೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಮನೆ ಹೊಟ್ಟೆ ಕಿಚ್ಚಿಗೆ ಆಗಿ ಮನೆ ಮನೆ ಒಂದು ಪ್ರಾಬ್ಲಮ್ ಮಾಡೋದು ಇದಂದ ಸುಮ್ಮನೆ ಆಗೋದಿಲ್ಲ ಇದನ್ನ ಮಾಡೋಕಂದ್ರೆ. ಏನು ಮಾಡೋದು, ಎಲ್ಲ ಕಷ್ಟ ಐತಣ್ಣ. ನೋಡಿ ಎಷ್ಟು ಆರಾಮಾಗಿ ಕುತ್ಕೊಂಡಿದ್ದಾರೆ ತುಳಜಾ ಭವಾನಿ ಮತ್ತೆ ಶಿವಾಜಿ ಮಹಾರಾಜ್. ಡ್ರೈವರ್ ಕಷ್ಟ ಏನು ನೋಡೋದಿಲ್ಲ ಅವರು, ಸುಮ್ಮನೆ ಆರಾಮ ಅವ್ರ ಬಾಡಿಗೆ ಅವರೇ. ಹಾಗೆ ಜೀವನ ಹೇಗೈತೆ ನೋಡಿ. ಹಾ, ಹಿಂದೆ ಒಂದು ನಿಂತ್ಕೊಂಡಿದೆ ನಮ್ಮ ಗಾಡಿ, ಕಾಣಿಸ್ತೈತೆ ನೋಡಿ. ಎರಡು ಗಾಡಿ ಜೋಡಿಲಿ ಹೊಂಟಿದ್ದಾವು, ತೊಗೊಂಡು ಹೋಗ್ತಾ ಇದ್ದೀವಿ. ಎರಡು ಕಲ್ಲಂಗಡಿ ತುಂಬಿದೆ, ಎರಡು ಟೈಮಿಂಗ್ ಮಾಲಿದೆ. ಏನು ಮಾಡೋದು ಈ ಥರ ಆದ್ರೆ ಏನು ಮಾಡೋದು ಹೇಳಿ? ಗಾಡಿ ಮೂವ್ ಆಗ್ತಾ ಇದೆ, ನೋಡೋಣ ಆಯ್ತಾ. ಸಿಗ್ತೇನೆ ನಿಮಗೆ ಅಲ್ಲಿ ಹೋಗಿ. ಘಾಟ್ ಇಳಿತಿದ್ದಾನಲ್ಲ, ಇದಾಗೋದಿಲ್ಲ, ಸಿಗ್ತೇನೆ ನಿಮಗೆ ಮತ್ತೆ ಆಯ್ತಾ. ನೋಡಿ, ಘಾಟಲ್ಲಿ ಫೋನ್ ಹಿಡಿಯೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ಬಿಡುತ್ತೆ ಆಯ್ತಾ. ಅಲ್ಲಿ ಹೋಗಿ ಸಿಗ್ತೇನೆ ನಿಮಗೆ. ಅಲ್ಲಿವರೆಗೂ ಸ್ವಲ್ಪ ಘಾಟ್ ಇಳಿದು ಮತ್ತೆ ನಿಮಗೆ ಸಿಗ್ತೇನೆ ಆಯ್ತಾ. ಅಲ್ಲಿ ಹೋಗಿ ಘಾಟ್ ಇಳಿದ್ರೆ ಟೈಮ್ ಸಿಗ್ತದೆ ಆಯ್ತಾ. ಯಾಕಂದ್ರೆ ಈ ಸಲ ಇಲ್ಲಿ ಫೋನ್ ಸ್ವಲ್ಪ ಕೈಯಲ್ಲಿ ಹಿಡಿದ್ರೆ ತುಂಬ ಪ್ರಾಬ್ಲಮ್ ಇದೆ. ಈಗಂತ ಹೇಳ್ತೀನಿ ಕೇಳಿ. ಹೇಗಂದ್ರೆ ಸ್ವಲ್ಪ ಆರಾಮಿಲ್ಲ, ಇವಾಗ ಬಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಬೆಳಗ್ಗೆ ಅಷ್ಟು ಬೇಗನೆ ಬಂದಲ್ಲ, ಘಾಟಲ್ಲಿ ಇದ್ದೆ. ಘಾಟಲ್ಲಿ ಸ್ವಲ್ಪ ಕಾಡ ಟ್ರಾಫಿಕ್ ಆಯಿತು. ಅಲ್ಲಿ ಕೂಡ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಯಿತು. ನೋಡಿ, ಇನ್ನೂ ಕೂಡ ಏನು ಬಿಚ್ಚಿಲ್ಲ. ಹೇಳಿದರು 6 ಗಂಟೆ 7 ಗಂಟೆ ಒಳಗೆ ತಗೋತೀನಿ ಅಂತ, ಅಲ್ಲಿ ಗಾಳಕ್ಕೆ ತಗೋತೀನಿ ಅಂತ ಹೇಳಿದರು. ಅಲ್ಲೇ ಹೋಗ್ತಾ ಇದ್ದೇನೆ, ಭೇಟಿ ಆಗ್ತೀನಿ ಇವಾಗ. ಏನಿಲ್ಲ, ಸ್ವಲ್ಪ ಗಂಟ್ಲು ಕೆದರ್ತಂಗೆ ಆಗ್ತಾ ಇತ್ತು, ಹೊರಗಡೆ ಬಂದಿದೆ. ರಾತ್ರಿ ತಂಪಲ್ಲ, ಹೀಟಿಗೆ ಕೋಲ್ಡ್ ನೀರು ಕುಡಿತೇವೆ, ಅದು ಕೋಲ್ಡ್ ನೀರಿಗೆ ತೀರಟು ಗಂಟಲು ಇದಾಗ್ತೈತೆ. ಅದಕ್ಕೆ ಒಂದು ಕಪ್ ಟೀ ಕುಡಿಯೋಣ ಅಂತ ಹೊಂಟಿದ್ದೇನೆ, ಆಯ್ತಾ? ಓಕೆ. ಹೇಗೆ ನಿಮ್ದೆಲ್ಲ ಕನ್ನಡ ಜನತೆ, ನಿಮ್ದು ಆಯ್ತಾ? ಚಹಾ ಕುಡಿದ್ರಿ? ನಾನು ಕೂಡ ಚಹಾ ಕುಡಿಯೋಕೆ ಹೋಗ್ತಾ ಇದ್ದೇನೆ ಇವಾಗ. ಏನಿಲ್ಲ, ಏನೋ ಕುಡಿತಿದ್ದಪ್ಪ ಹಾರ್ನ? ಏನಿಲ್ಲ, ಬನ್ನಿ ಚಹಾ ಕುಡಿಯೋದು. ಚಹಾ ಕುಡಿಯೋದು ಭೇಟಿ ಆಗ್ತೇನೆ ನಿಮಗೆ. ಅದನ್ನು ಇನ್ನೊಂದು ಗಾಡಿ ಐತೆ, ಅದು ಗಾಡಿ ಇನ್ನು ಹೊರಗಡೆ ಐತೆ. ಅವನು ಕೂಡ ಬೊಂಬಡ ಹೊಡಿತಾ ಇದ್ದಾನ. ಖಾಲಿ ಮಾಡಕ್ಕೆ ಒಳಗಡೆ ತಗೋತೀನಿ ಅಂತ ಹೇಳ್ತಾರೋ, ಇನ್ನೂ ತೊಗೊಂಡಿಲ್ಲ. ಒಂದು ಗಾಡಿ ಒಳಗಡೆ ತೊಗೊಂಡಿದ್ದಾರೆ, ನಂದು ಇನ್ನೇಗ ಜಸ್ಟ್ ತೊಗೊಂಡಿದ್ದಾರೆ, ಒಂದು ಅರ್ಧ ಗಂಟೆ ಆಯ್ತು ಒಳಗಡೆ. ಇಲ್ಲ, ಬನ್ನಿ ಟೀ ಕುಡಿಯೋಣ. भाई, एक चाय दो ना, ओनली चाय दो ना.
पैसा दो।
ಮುಂಬೈ ಚಾಯ್. ಬನ್ನಿ ಚಾಯ್ ಕುಡಿಯೋಣ. ವಾಹ್, ಮಸ್ತ್ ಮಾಡ್ತಾರೆ ಚಲೋ. ನಮಸ್ತೆ ಕರ್ನಾಟಕ ಜನತೆಗೆ. ಮಾಡೋಕ್ಕಾಗಲ್ಲ, ಡೇ ಪೂರಾ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಗಾಡಿ ಒಂದು ಕೆಲಸ ಇತ್ತು, ಅದಕ್ಕೆ ಮಾಡೋಕ್ಕಾಗಿಲ್ಲ ವಿಡಿಯೋ. ಏನಿಲ್ಲ, ಇವಾಗ ಹೋದೆ, ಒಂದು ಬೆಲ್ಟು ತೊಗೊಂಡೆ, ಚೆನ್ನಾಗೈತೆ, ಚಾರ್ಜ್ ಚೆನ್ನಾಗಿ ಬರ್ತೈತೆ. ಒಳ್ಳೆ ನೋಡೋಣ. ನಾ ಮೊದಲು OnePlus use ಮಾಡ್ತಾಯಿದ್ದೆ, ಅದು ಚಾರ್ಜ್ ಚೆನ್ನಾಗಿ ಬರ್ತೈತೆ, ಇದು ಕೂಡ ಚೆನ್ನಾಗಿ ಬರ್ತೈತೆ ಅಂತ ಹೇಳಿದರು. ನೋಡೋಣ, ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ತೈತೆ, ಆಯಿತಾ? ಏನಿಲ್ಲ, ಊಟ ಮಾಡಿಲ್ಲ ಇನ್ನು. ನೀವು ಕೂಡ ಊಟ ಮಾಡಿಲ್ಲ, ಊಟ ಮಾಡಿ. ಊಟ ಮಾಡುವ ಅಲ್ಲಿ ಭೇಟಿ ಆಗ್ತೇನೆ, ಆಯಿತಾ? ಹೋಗ್ತೇನೆ ಅವಾಗ. ಊಟಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಸಿಗ್ತೇನೆ ನಿಮಗೆ. ಈ ಹುಡುಗ ಊಟ ಒಂದು ಕರ್ಕೋಬೇಕು, ಈ ಹುಡುಗರವರೆಗೂ ಕರ್ಕೊಂಡು ಆಮೇಲೆ ಇದು ಮಾಡ್ತಾನೆ, ಆಯ್ತಾ? ಏ ಪಿ, ಊಟ ಮಾಡಿದಿ? ಹಾಂ, ಊಟ ಮಾಡಿದೆ? ನಡಿ, ಮಾಡಿದಿಲ್ಲ ಮಾಡೋ ನೋಡಿ. ಹಾಂ, ನಡಿ ಹೋಗಂಡಿ, ಅವ್ರು ಬರ್ಲತ್ತ ಊಟ ಕೊಡು, ಊಟ ಮಾಡು. ಹಾಂ, ಮಾಡಿ ಲಾಕ್ ಮಾಡ್ಕೊಂಡು ಹುಳ ಬರ್ತಾರೆ ಸಿಕ್ಕಾಪಟ್ಟೆ. ಹಾಂ, ತುಂಬಲ್ಕ ಹೋಗೋಣ ನಸ್ಕಿನ. ಸರ್, ಹೋಗ್ತಾನೆ ಊಟ ಮಾಡ್ಲಕ್ಕ. ಹಾಂ, ಸಿಗ್ತೇನೆ ಆಯ್ತಾ? ಅಲ್ಲಿ ಊಟ ಮಾಡುವಾಗ ಸಿಗ್ತೇನೆ ಆಯ್ತಾ?
ಪ್ರೀತಿ ಮಾಡಿದು ತಪ್ಪೇನ, ನಿನ್ನ ಬಾಳ ನಂಬೀನ, ಮಾಡಬಾರ್ದ ಗೆಳತಿ ಹಿಂಗ ನಂಬಿಸಿ ಮೋಸನ. ನಿನ್ನ ಕನಸು ಕಾಣ್ತೇನ, ನೆನಪಾಗಿ ಎಳತೇನ, ನಡು ರಾತ್ರಿ ಎದ್ದ ಗೆಳತಿ ಸುತ್ತ ನೋಡ್ತೇನ.
ನಮ್ ದೋಸ್ತ ಲಗ್ನಕ್ಕಿಂತ ಪೈಲ ಭಾರಿ ಭಾರಿ ಸ್ಟೇಟಸ್ ಇಡವ್ರಿ, ರಾಜಾ ಹುಲಿ, ನಾವು ಬರೋಕ್ಕಿಂತ ಮುಂಚೆ ಬೇರೆದವ್ರ ಹವಾ, ನಾವು ಬಂದ ಮೇಲೆ ನಮ್ದೇ ಹವಾ. ವೈನಿಗೆ ಫೋನ್ ಹಚ್ಚದೆ, ಎಲ್ಲದ ರೀ ವೈನಿ ನಮ್ಮ ಹುಲಿ ಏತತಂದೆ. ನಿಮ್ಮ ಹುಲಿ ಬಳ್ಳೊಳ್ಳಿ ಸುಲೆ ಆತದ್ರಿ ಏತತಂದ್ಲು.
ಖುಷಿ, ಎಕ್ಸಾಮ್ ಒಳಗ ಇಂಗ್ಲಿಷ್ ಸಬ್ಜೆಕ್ಟ್ ಫೇಲ್ ಆಗಿ ಅಂತ ನೀನ?
Who told you? It's impossible. I saw the result yesterday. I passed away. Okay. God blessed you.
ನನ್ನ ಪ್ರೀತಿಯ ಅಪರಂಜಿ, ನನ್ನ ಗುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ ಹೋ, ನಾ ಅಂದ್ರ ಬಾಳ ಕಾಳಜಿ ಹೋ. ಜೀವವಾದ್ರೂ ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನ್ನನಲ್ಲ, ನಿನ್ನ ಹೊರತ ಬ್ಯಾರೆ.
ನೋಡು, ನನ್ ಕೈ ತಡ್ಕೊಳಕ್ ಆಗಲ್ಲ. ಡೈರೆಕ್ಟ್ ಹಾರ್ಟ್ ಇಂದ ಹೇಳ್ತೀನಿ, I love you.
I love you ಕಣೆ.
ಪಟಾಕಿ ನೀನೋ, ಹೂಬತ್ತಿ ನಾನು.
ನೀ ಯಾವಳಿ ಮಾಸ್ಟರ್ ಪೀಸ, ಮಕ ಎತ್ತಿ ಮಾರಿ ತೋರ್ಸ. ನೀ ಯಾವಳಿ ಮಾಸ್ಟರ್ ಪೀಸ, ಮಕ ಎತ್ತಿ ಮಾರಿ ತೋರ್ಸ. ಹೇ, ಒಳ ಒಳಗ ನಗಬೇಡ, ಮ್ಯಾಲ ಇದ್ದರು ಮನಸ. ವರಸ ತುಂಬಗುಡದ ಕೈಯಾಗ ಕೊಡ್ತಾನ ಕೂಸ. ಒಳ ಒಳಗ ನಗಬೇಡ, ಮ್ಯಾಲ ಇದ್ದರು ಮನಸ. ವರಸ ತುಂಬಗುಡದ ಕೈಯಾಗ ಕೊಡ್ತಾನ ಕೂಸ.